ನಮಸ್ಕಾರ ವೀಕ್ಷಕರೇ, 2024 ಲೋಕಸಭಾ ಚುನಾವಣೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿನೇಶ್ ಕುಮಾರ್, ನನ್ನ ಜೊತೆ ಇದ್ದಾರೆ Kannada Planet ವೆಬ್ಸೈಟ್ನ ಸಂಪಾದಕರಾದಂಥ ಚಂದನ್ ಕುಮಾರ್ ಅವರು.
ನಮಸ್ತೆ.
ಚಂದನ್ ಅವರೇ, ಇದೊಂದು ಸಮೀಕ್ಷೆಯಲ್ಲಿ ನಾವು ಸ್ವಲ್ಪ ಉಲ್ಟಾ ಪಲ್ಟಾ ಆಗ್ಬಿಡೋಣ. ಯಾಕೆಂದರೆ ಮೈಸೂರು ನಿಮ್ಮ ಫೇವ್ರೆಟ್ ಕ್ಷೇತ್ರ, ಚಾಮರಾಜನಗರ ನಿಮ್ಮ ಫೇವ್ರೆಟ್ ಕ್ಷೇತ್ರ, ಜಾಸ್ತಿ ಓಡಾಡಿರೋಂಥ ಕ್ಷೇತ್ರ. ಹೀಗಾಗಿ ಅಧಿಕೃತವಾಗಿ ನೀವು ಆ ಕ್ಷೇತ್ರಗಳ ಬಗ್ಗೆ ಮಾಹಿತಿ ಕೊಡಬಲ್ರಿ ಅಂತೇಳಿ ನಿಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ವೀಕ್ಷಕರೇ, ಇವತ್ತು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರ ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಈ ಎರಡು ಕ್ಷೇತ್ರಗಳ ಬಗ್ಗೆ ಒಂದಷ್ಟು ಚರ್ಚೆಯನ್ನು ಮಾಡೋಣ, ಒಂದಷ್ಟು ಅಲ್ಲಿನ ಗ್ರೌಂಡ್ ರಿಪೋರ್ಟ್ನ ಅರ್ಥ ಮಾಡ್ಕೊಳ್ಳೋಣ. ಚಂದನ್ ಅವರೇ, ಮೊದಲನೇ ಪ್ರಶ್ನೆ, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಗಲ್ಲ ಅಂತ ನಿಮ್ಗೆ ಏನಾದ್ರು ಅನ್ಸಿತ್ತಾ?
Yes sir. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಗಲ್ಲ ಅನ್ನೋ ಸುದ್ದಿ ಕಳೆದ 3-4 ತಿಂಗಳಿಂದಲೂ ಚರ್ಚೆಯಲ್ಲಿತ್ತು. ಇದು ನಡೆದಿರೋವಂಥದ್ದು ನಿಮ್ಗೆ ಗೊತ್ತಿರಂಗೆನೆ, ಮತ್ತೆ ಲೋಕಲಿ ಅವ್ರಿಗೂ ಗೊತ್ತಿರಂಗೆನೆ ಅವರು ಕೂಡ ಲಾಬಿಲ್ ನಿಂತಿದ್ರು, ಆರಾಮಾಗಿ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅವರು ಇರಲಿಲ್ಲ. ಗ್ರೌಂಡಿಗೆ ಹೋಗ್ಲೇಬೇಕು, ಮತ್ತೆ ಯಾವುದೇ ಜಗಳ ಆದರೂ ನಾ ಅಲ್ಲಿ ಇವಾಗ ಕಾಣಿಸ್ಕೊಳ್ಳೇಬೇಕು ಅನ್ನೋ ಸ್ಥಿತಿಗೆ ತಲುಪಿದ್ರು. ಅವ್ರದ್ದಲ್ಲದೆ ಇರೋ ಪ್ರಾಬ್ಲಮ್ಗೆಲ್ಲ ಅವ್ರ ತಲೆ ಹಾಕಿ ಅಲ್ಲಿಗೆ ಹೋಗಿ ನಾನು ಸಾಲ್ವ್ ಮಾಡಿದೆ, ನಾನು ಮಾಡಿದೆ ಅನ್ನೋ ಥರ ತೋರಿಸ್ಕೊಳ್ಳೋ ಥರ ಕೆಲಸ ಕೂಡ ಮಾಡ್ತಿದ್ರು. ಆದರೆ ಇದು ಡೆಲ್ಲಿ ಲೆವೆಲಲ್ಲಿ, ಗುಜರಾತ್ ಲೆವೆಲಲ್ಲಿ ವ್ಯವಹಾರಗಳು ನಡೆದಿದೆ ಮತ್ತು ಲಾಬಿ ನಡೆದಿದೆ ಅನ್ನೋದು ಕೂಡ ಅವ್ರಿಗೆ ಕ್ಲಿಯರಾಗಿ ಗೊತ್ತಿತ್ತು. ಯಾರು ಟಿಕೆಟ್ ಕೊಡ್ತಿದ್ದಾರೆ, ಯಾರಿಗೋಸ್ಕರ ಟಿಕೆಟ್ ಹೋರಾಡ್ತಿದ್ದಾರೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಜೊತೆಗೆ ಮೀಡಿಯಾಗಳಲ್ಲೂ ಕೂಡ ಮಾತಾಡೋಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಒಂಥರ ಫಸ್ಟೇ ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಅದು ಒಂದು ಅವ್ರು ಟಿಕೆಟ್ ಕೊಟ್ಟರೆ ಈ ಸಲ ಸೋಲ್ತಾರೆ ಅನ್ನೋದು ಮೈಸೂರಿ ಜನಗರಿಗೂ ಅದು ಅರ್ಥ ಆಗಿತ್ತು. ಅದರಲ್ಲೂ ಕಮ್ಯುನಿಟಿ ಬೇಸಲ್ಲಿ ಹೋದಾಗ ಒಕ್ಕಲಿಗ ಕಮ್ಯುನಿಟಿಲೂ ಕೂಡ ಆ ಒಂದು ಇತ್ತು, ಈ ಸಲ ಸೋತೆ ಸೋಲ್ತಾರೆ, ಅದರಲ್ಲೂ JDS candidate ಆಗ್ತಾರೆ ಅಂತ ತುಂಬಾ ಆಸೆಯಿಂದಿದ್ದಂಥ ಮೈಸೂರು ಜನಗರಿಗೆ ಮೋಸ ಆಗಿದ್ದಿಲ್ಲಿ ಅಂದರೆ ಮೈತ್ರಿ ಆಗಿರೋದ್ರಲ್ಲಿ.
ಹ್ಮ್ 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 ಹ್ಮ್.
ಹಾಗಾಗಿ ಅವ್ರಿಗೂ ಕೂಡ ಅದೊಂದು ಬೇಜಾರಿದೆ, ಇವ್ರು ಸಿನ್ಸಿದ್ರು ಕೂಡ ಸೋಲ್ತಿದ್ರು ಅನ್ನೋದು ವಾತಾವರಣ ಕ್ರಿಯೇಟ್ ಆಗಿತ್ತು.
ಆಮೇಲೆ ಯದುವೀರ್ ಒಡೆಯರ್ ದಿಢೀರ್ ಅಂತ BJP ತಂದೆ ಇಟ್ಟರು.
ಹಾಂ,
ಯದುವೀರ್ ಒಡೆಯರ್ ನೋಡೋಕ್ಕೆ ಚೆನ್ನಾಗಿದ್ದಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಧ್ವನಿ ಇದೆ, ಒಳ್ಳೆ ಅವರು ಒಂದು ರಾಜಗಾಂಭೀರ್ಯ ಅಂತಾರಲ್ಲ ಅದೆಲ್ಲ ಇದೆ.
ಹೌದು
ರಾಜವಂಶಸ್ಥರ ಮನೆತನದವರು. ನಾನು ಅವ್ರನ್ನ ಮಹಾರಾಜರು ಅಂತೆಲ್ಲ ಸಂಬೋಧಿಸೋಕ್ಕೂ ಹೋಗಲ್ಲ, ಯಾಕೆಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರಾಜನೂ ಇಲ್ಲ, ಯಾವ ಮಹಾರಾಜನೂ ಇಲ್ಲ, ರಾಜವಂಶಸ್ಥರು ಅಂತ ನಾವು ಕರಿಬೋದು.
ಹೌದು ಹೌದು,
ಆದರೆ ಮೈಸೂರಿನ ಜನಗಳಿಗೆ ಆ ಮನೆತನದ ಜೊತೆ ಒಂದು ಭಾವನಾತ್ಮಕವಾದ ಒಡನಾಟ ಇದ್ದೇ ಇರುತ್ತೆ, ಒಂದು ನಂಟು ಇದ್ದೇ ಇರುತ್ತೆ, ಒಂದು ಎಮೋಷನ್ಸ್ ಇದ್ದೇ ಇರುತ್ತೆ.
ಕನೆಕ್ಟಿವಿಟಿ ಇದೆ. ಹೌದು,
ಯದುವೀರ್ ತಂದಿದ್ದು ಗೇಮ್ ಚೇಂಜರ್ ಆಯ್ತಾ BJPಗೆ?
ಹ್ಞೂ, ಹೌದು ಅಂತ ಅನ್ಬೋದು ಒಂದು ಲೆಕ್ಕದಲ್ಲಿ. ಯಾಕೆ ಅಂತಂದರೆ ಇತಿಹಾಸ ಏನು, ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಒಂದು ಇತಿಹಾಸವನ್ನ ನಾವು ಗಮನಿಸ್ತಾ ಹೋದ್ರೆ, ರಾಜವಂಶಸ್ಥರನ್ನ ತಗೊಬಂದು ನಿಲ್ಸ್ದಾಗೆಲ್ಲ ಕಣ್ಣು ಮುಚ್ಕೊಂಡು ಗೆದ್ದಿರುವಂತ ಇತಿಹಾಸ ಮೈಸೂರಲ್ಲಿ ನಾವು ನೋಡ್ಬೋದು.
ಒಮ್ಮೆ ಏನೋ ಶ್ರೀಕಂಠದತ್ತ ಸೋತಿದ್ರು ಅನ್ಸುತ್ತೆ
ಒಮ್ಮೆ ಮಾತ್ರ ಆರಾಮಾಗಿ ಗೆದ್ಕೊಂಬರ್ತಿದ್ರು. ಒಮ್ಮೆ ಮಾತ್ರ ಅವ್ರ ಆರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರೋಕ್ಕಾಗ್ಲಿಲ್ಲ, ಅದೊಂದು ಆಯ್ತು. ಜೊತೆಗೆ ರಾಜ್ ಯಾಕೋ ಕೈ ಸಿಕ್ತಿಲ್ಲ ಅನ್ನೋ ಥರದ್ದು ಮಾತುಕತೆಗಳು ಗ್ರೌಂಡ್ರಲ್ಲಿ ಆಡ್ತಿದ್ರು. ಜೊತೆಗೆ ಈ ಥರದ್ದು ಏನೋ ಒಂದಷ್ಟು ಸಮಸ್ಯೆ ಆಗಿ ಆ ಟೈಮಲ್ಲಿ ಒಂದು ಟೈಮಲ್ಲಿ ಸೋತ್ರು. ಮತ್ತೆ ಆ ಟೈಮಲ್ಲಿ ಕಾಂಗ್ರೆಸ್ ಕೂಡ ಏನೋ ಟಿಕೆಟ್ ಕೊಡಲ್ಲ ಅನ್ನೋ ಥರದ್ದು ಏನೋ ಮ್ಯಾಟ್ರ್ಗಳು ಬಂದಿತ್ತು. ಆ ಟೈಮಲ್ಲಿ ಹೋಯ್ತು ಹೊರ್ತು ಇದು ಮಿಕ್ಕಿದ ಎಲ್ಲ ಟೈಮಲ್ಲೂ ಕೂಡ ನೋಡ್ಕೊಂಬಂದ್ರೆ ಮೈಸೂರು ಅರಸರಿಗೆ ಕಾಂಗ್ರೆಸ್ ಪಕ್ಷದಿಂದ ಒಂದಷ್ಟು ಒಂಥರ ನೋಡಿ ರಾಜರೇ, ನಿಮ್ಗೆ ಈ ಸೀಟ್ ರಿಸರ್ವ್ ಆಗಿದೆ, ನೀವಲ್ಲಿ ಗೆದ್ಕೊಂಬರ್ಬೇಕು ನೋಡ್ಬೇಕು ಅನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಇತ್ತು.
ಹಿಂದೆ.
ಬಟ್ ಈಗ ಆಪೋಸ್ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಒಂದು ಯಾವುದೋ ಒಂದು ಮೈಸೂರು ಜನ ಏನು ಕಾಂಗ್ರೆಸ್ ಅಂತಂದ್ರೆ ರಾಜಮನೆ ತರ, ರಾಜಮನೆ ತರ ಅಂದ್ರೆ ಕಾಂಗ್ರೆಸ್ ತರ ನೋಡ್ತಿದ್ರು ಇಲ್ಲಿ ಮೈಸೂರಲ್ಲಿ.
ಹೌದು,
ಆದ್ರೆ ಇವಾಗ ದಿಢೀರಂತ ಬಿಜೆಪಿಗೆ ನೋಡಿರೋದ್ರಿಂದ ಸ್ವಲ್ಪ ಅವ್ರಿಗೆ ಅರ್ಗಿಸ್ಕೊಳಕ್ಕೆ ಕಷ್ಟ ಆಗ್ತದೆ. ಒಂದು ಪ್ರತಾಪ್ ಸಿಂಹನ್ನ ಎರಡು ಸರಿಯಿಂದ ಸಹಿಸ್ಕೊಂಡಿದ್ದೆ ಇವ್ರಿಗೆ ಕಷ್ಟ ಆಗಿರೋದ್ರಿಂದ ಯದುವೀರ ತಂದು ನಿಲ್ಸಿರೋದು ಒಂದು ಅರ್ಗಿಸ್ಕೊಳ್ಳಿದಾರಂತ ಇದು. ಮತ್ತೆ ಅಲ್ಲೊಂದು ಗ್ರೌಂಡ್ ಅಲ್ಲಿ ಒಂದು ಕರೆಂಟ್ ವರ್ಕ್ ಆಗ್ತಿತ್ತು ಅವಾಗ ಅವಾಗ ಯದುವೀರವರು ಬಂದ್ರು, ಓಕೆ, ಇವರನ್ನ ರಾಜ್ಯಸಭೆಗೂ ಕಳಿಸ್ಬೋದಿತ್ತು ಇವರು ಆರಾಮಾಗೆ, ಯಾಕೆ ಇವರು ಇದ್ರೊಳಗೆ ತಗೊಂಬಂದ್ರು
ಈ ಪ್ರಶ್ನೆಗಳ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ.
ಅನ್ನೋ ಥರದ ಪ್ರಶ್ನೆ ಬಂತು.
ಈ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ವಿಷಯಕ್ಕೆ ಬಂದರೆ ಸುಮಾರು 20 ಲಕ್ಷ ಮತದಾರರಿದ್ದಾರೆ.
ಹ್ಮ್ ಹ್ಮ್ ಹೌದೌದು
ಸ್ವಲ್ಪ ಹೆಚ್ಚೇ ಮತ, ಬೇರೆ ಕ್ಷೇತ್ರಗಳು 18 17 ಇದ್ರೆ ಇಲ್ಲಿ 20 ಲಕ್ಷ ಮತದಾರರು.
ಹೌದು ಹೌದು
ಮಹಿಳೆಯರು ಒಂದು 10,65,000ದಷ್ಟಿದ್ದಾರೆ, ಪುರುಷರು 10,26,000ದಷ್ಟು ಮತದಾರರಿದ್ದಾರೆ.
ಹೌದು
ಈಗಾಗಲೇ ನಾವು ಮಾತಾಡಿದಂತೆ ಯದುವೀರ್ ಒಡೆಯರ್ ಅವರು BJPಯಿಂದ, ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅವ್ರನ್ನ ಇಲ್ಲಿ ಕಣಕ್ಕಿಳಿಸ್ತಾರೆ.
ಹೌದು ಹೌದು ಹೌದೌದು
ಇದನ್ನ ಈ ಕಾಂಗ್ರೆಸ್ ಒಬ್ಬ ಬಲಿಷ್ಠ ಅಭ್ಯರ್ಥಿನ ಹಾಕ್ಬೋದು ಅನ್ನುವಂಥ ಒಂದು ನಂಬಿಕೆ ಇತ್ತು, ನಿರೀಕ್ಷೆ ಇತ್ತು.
ನಿರೀಕ್ಷೆ ಇತ್ತು.
ಯಾಕೆಂದ್ರೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ.
ಹೌದು ಹೌದು
ಸೊ ಇಲ್ಲಿ ಯತೀಂದ್ರ ಅವ್ರನ್ನ ನಿಲ್ಲಿಸ್ಬೋದು ಅನ್ನೋಂಥ ಮಾತು ಕೇಳಿ ಬರ್ತಾಯಿತ್ತು ಭಾಳ ಹಿಂದೆ.
ಹೌದು.
ನಂತರ ಅವರು ಇಲ್ಲ ನಾನು ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ರು.
ವಿಶ್ವನಾಥ್ ಅವರು ಕೂಡ ಲಾಬಿ ನಡೆಸಿದ್ರು,
ಎಚ್ ವಿಶ್ವನಾಥ್ ಅವ್ರು ನನಗೆ ಟಿಕೆಟ್ ಕೊಡಿ, ನಾನು ಗೆದ್ಕೊಂಡ್ಬರ್ತೀನಿ ಅಂತ ಹೇಳಿದ್ರು. ಅವ್ರಿಗೂ ಇನ್ನು ಕೊಡಲಿಲ್ಲ. ಸೊ ಬೇರೆ ಇನ್ಯಾವ್ದಾದ್ರು ಸ್ವಲ್ಪ ಮೈಸೂರಿನ ಜನತೆಗೆ ಭಾಳ ಅಂದರೆ ತುಂಬ ಪಾಪ್ಯುಲರ್ ಆಗಿರುವ ಲೀಡರ್ಗಳು ಯಾರನ್ನಾರು ತರ್ಬೋದಿತ್ತು.
ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟ್ ಹುಡುಕ್ತಿದ್ರು.
ಲಕ್ಷ್ಮಣ್ ಕೂಡ ಎಲ್ಲರಿಗೂ ಗೊತ್ತಿರೋ ನಾಯಕನೇ, ಅದರಲ್ಲೇನು ಅನುಮಾನ ಇಲ್ಲ. ಭಾಳ ಅವರು ಅವರ ಪತ್ರಿಕಾಗೋಷ್ಠಿಗಳು, ಅವರ ಸ್ಟೇಟ್ಮೆಂಟ್ಗಳಿಂದ ಅವರು ಫೇಮಸ್ ಆದವರು.
ಹೌದು.
ಲಕ್ಷ್ಮಣ್ ಅವರ ಆಯ್ಕೆ ಬಗ್ಗೆ ಅದು ಕಾಂಗ್ರೆಸ್ಸಿಗೆ ಏನಾದ್ರು ವರ್ಕ್ ಆಯ್ತಾ ಅಥವಾ ಆಗ್ಲಿಲ್ವಾ, ನೆಗೆಟಿವ್ ಆಯ್ತಾ, ಇದ್ರ ಬಗ್ಗೆ ಏನು ಹೇಳಕ್ಕಾಗತ್ತೆ?
ಹ್ಮ್ ಒಂದು ಸರ್, ಲಕ್ಷ್ಮಣ್ ಅವರು ಇಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಅಂತ ಒಂದು ಅಂಡರ್ ಕರೆಂಟ್ ವರ್ಕ್ ಮಾಡಿದ್ದು ಸತ್ಯ. ಬಟ್ ಅಲ್ಟಿಮೇಟ್ ಆಗಿ ನಾವು ನೋಡೋದಾದ್ರೆ ರಾಜರ ಮನೆತನ ಕೂಡ ಅಷ್ಟೇ ಇಲ್ಲಿ ಒಂದಿದು. ಮತ್ತೆ ಈ ಒಂದು ಕಾನ್ಸೆಪ್ಟ್ ಇತ್ತಲ್ಲ ಕಾಂಗ್ರೆಸ್ ಅವ್ರದ್ದು, ಅಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲ ನಾವು ಇಲ್ಲಿ ಸ್ವಲ್ಪ ಡಮ್ಮಿ ಕ್ಯಾಂಡಿಡೇಟ್ ಹಾಕೋಣ ಅನ್ನೋ ಥರದಲ್ಲಿ ರಾಜಿ ಆದ್ರ ಅನ್ನೋ ಥರದ್ದು ವಾತಾವರಣ ಕೂಡ ನಮ್ಗನ್ನಿಸಿದ್ದು ಜೊತೆಗೆ ಗ್ರೌಂಡಲ್ಲಿ ಮಾತುಗಳು ಕೇಳ್ತಿತ್ತು.
ಓಕೆ,
ಇದು ರಾಜಿ ಆಗ್ಬಿಟ್ಟಿದಾರೆ ಬಿಡು ಈ ಕ್ಷೇತ್ರನ, ಮ್ಯಾಚ್ ಫಿಕ್ಸಿಂಗ್ ತರ ಆಗ್ಬಿಟ್ಟಿದೆ ಬಿಡು ಅನ್ನೋ ಥರದ್ದು ಮಾತುಗಳು ಕೇಳ್ಬರ್ತು.
ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ.
ಆದ್ರೆ ಈ ಒಂದು ಮ್ಯಾಚ್ ಫಿಕ್ಸಿಂಗ್ನ ಹೊಡಿತೀವಿ ಅಂತ ನಿಂತಿದ್ದು ನಾನು ನೋಡಿದ ಮಟ್ಟಿಗೆ ಒಂದು ಮಡಿಕೇರಿ ಕ್ಷೇತ್ರ. ಎಲ್ಲಿ ಇವರು ಒಂದು ದೊಡ್ಡ ಮಟ್ಟದ ಹಿಂದುತ್ವ ಅಥವಾ ಏನು ಮೋದಿ ಹವಾ ಇತ್ತು ಅಂತ ಹೇಳ್ಕೊಂಡು ಓಡಾಡ್ತಿದ್ರು ಕ್ಷೇತ್ರದಲ್ಲಿ, ಯಾವುದು ಮಡಿಕೇರಿ ಮತ್ತೆ ವಿರಾಜಪೇಟೆಯಲ್ಲಿ ನಮ್ಮ ದೊಡ್ಡ ಮಟ್ಟದ ಒಂದು ಹಿಂದುತ್ವ ವೇದಿಕೆ ಇದೆ ಅಂತ ಹೇಳ್ಕೊಂಡು ಓಡಾಡ್ತಿದ್ರು ಬಿಜೆಪಿಗರು.
ಹಾಂ,
ಅಲ್ಲೇನೆ ಕೂಡ ಈ ಸಲ ಬಿಜೆಪಿಗೆ, ಅದ್ರಲ್ಲೂ ಯದುವೀರ ಅವ್ರಿಗೆ ಈ ಸಲ ಕಡಿಮೆ ಓಟು ಕೊಡಿಸ್ತೀವಿ, ಲೀಡನ್ನು ನಾವು ಕಾಂಗ್ರೆಸ್ ಕೊಡಿಸ್ತೀವಿ, ಯಾರು ಸಾಮಾನ್ಯ ಕಾರ್ಯಕರ್ತ ಆದಂತಹ ಲಕ್ಷ್ಮಣ್ ಅವ್ರಿಗೆ ಲೀಡ್ ಕೊಡಿಸ್ತೀವಿ ಅನ್ನೋದನ್ನ ದೊಡ್ಡ ಮಟ್ಟಿಗೆ ಒಂದು ಹೋರಾಟನ ನಿಂತಿರುವಂಥದ್ದು. ನಾವಿಲ್ಲಿ ಆಶ್ಚರ್ಯವಾಗಿರುವಂಥದ್ದು ಎರಡು ಕ್ಷೇತ್ರನ ನೋಡ್ಬೇಕಾಗಿರುವಂಥದ್ದು ಯಾವುದು ವಿರಾಜಪೇಟೆ, ಮಡಿಕೇರಿ. ಯಾಕಂದ್ರೆ ಕಳೆದ ಬಾರಿ ಎಷ್ಟು ದೊಡ್ಡ ಮಟ್ಟಿಗೆ ಹೋರಾಟಗಳಾಯ್ತು, ಸಿದ್ದರಾಮಯ್ಯ ಮೊಟ್ಟೆ ಹೊಡೆದಿದ್ದು ನೋಡಿದ್ವಿ, ಟಿಪ್ಪು ಸುಲ್ತಾನ್ ಇಶ್ಯೂ ತಂದಾಗ ಮಡಿಕೇರಿಯ ಕೊಡುವರಿಗೆ ತಲೆ ಕಡಿದ್ರು, ಏನೇನೋ ಒಂದಷ್ಟು ವಿವಾದಗಳು ಮಾಡಾಕಿದ್ರು, ಮತ್ತೆ ಪ್ರತಾಪ್ ಸಿಂಹ ಹೋದಾಗೆಲ್ಲ ಒಂದೇನೋ ಒಂದು ಜಗಳ ಆಗಿರೋದು, ಈ ಥರದೆಲ್ಲ ಕ್ರಿಯೇಟ್ ಆಗಿರೋಂಥ ಜಾಗ ಹಿಂದುತ್ವ ವೇದಿಕೆ ಅಂತಾನೆ ಕರೆದ್ಪಟ್ಟಿದ್ದು. ಇಂಥ ಜಾಗತ್ತವೇ ಈ ಸಲ ಯದುವೀರವ್ರಿಗೆ ಭಯಂಕರವಾಗಿ ಹಿನ್ನಡೆ ಆಗುತ್ತೆ.
ಕಳೆದ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಮಂತರ್ಗೌಡ ಮತ್ತೆ ಪೊನ್ನಣ್ಣ ಇಬ್ರು ಗೆದ್ದುಬಿಡ್ತಾರೆ, ಅದು ಇಡೀ ಕೊಡಗನ್ನೇ ಕಿತ್ಕೊಂಡ್ಬಿಟ್ರು ಕಾಂಗ್ರೆಸ್ ಅವರು ಬಿಜೆಪಿ ಕೈಯಿಂದ.
ಎಸ್. ಪೊನ್ನಣ. ಹೌದೌದು ಹೌದೌದು ಹೌದು,
ಯಾರೂ ಊಹೆ ಮಾಡಿರಲಿಲ್ಲ, ಯಾಕಂದ್ರೆ ಕೊಡಗು ಅವರು ಅಂತ ಸ್ಟ್ರಾಂಗ್ ಬೇಸ್ ಇತ್ತು. ಕಳೆದ ಚುನಾವಣೆಯಲ್ಲೂ ಪ್ರತಾಪ್ ಸಿಂಹ ಅವರಿಗೆ ಅತಿ ಹೆಚ್ಚು ಲೀಡ್ಗಳನ್ನು ಅಲ್ಲಿಂದನೇ ಸಿಕ್ಕಿತ್ತು.
ಅಲ್ಲಿಂದನೇ ಸಿಕ್ಕಿದ್ದು.
ಅವ್ರ ಗೆಲುವಿಗೂ ಕೂಡ ಅದೇ ಕಾರಣ ಆಗಿತ್ತು,
ಹೌದು, ಅದೇ ಕಾರಣ, ಕೊಡಗು ಮತ್ತು ವಿರಾಜಪೇಟೆನೇ ಕಾರಣ, ಮುಖ್ಯವಾದ ಭಾಗ ವರ್ಕ್ ಮಾಡಿದ್ದೆ ಅಲ್ಲಿ.
ಮಡಿಕೇರಿ ವಿರಾಜಪೇಟೆನೇ ಆಗಿತ್ತು ಅಂತ. ಈ ಒಟ್ಟು 8 ಕ್ಷೇತ್ರಗಳು ಬರ್ತವೆ ಚಂದನ್ ಇಲ್ಲಿ.
ಹೌದು ಹೌದು ಹೌದು
ಅಂದ್ರೆ ಅದ್ರಲ್ಲಿ 5 ಕ್ಷೇತ್ರದಲ್ಲಿ ಕಾಂಗ್ರೆಸ್ಸೇ ಗೆದ್ಕೊಂಡಿದೆ.
ಹೌದು ಹೌದು,
JDS ಇಂದ ಈ ಚಾಮುಂಡೇಶ್ವರಿಯಿಂದ GT ದೇವೇಗೌಡರು ಬಹಳ ಪ್ರಬಲ ಲೀಡರ್ ಆ ಭಾಗದಲ್ಲಿ.
ದೇವೇಗೌಡರು, ಹೌದು,
ಹುಣಸೂರಿಂದ ಅವ್ರ ಪುತ್ರ ಹರೀಶ್ ಗೌಡ ಇದ್ದಾರೆ.
ಮಗ, ಹೌದು,
BJPಗೆ ಒಂದೇ ಒಂದು ಕ್ಷೇತ್ರ ಇರೋದು ಶ್ರೀವತ್ಸ ಅವರು.
ವಾಸು ಶ್ರೀವತ್ಸ, ಸಾರಿ ಶ್ರೀವತ್ಸ ಅವರು.
ಶ್ರೀವತ್ಸ ಅವರು ಕೃಷ್ಣರಾಜ ಕ್ಷೇತ್ರದಲ್ಲಿ TS Srivatsa ಅವರು ಇದ್ದಾರೆ.
ಈ ಇಬ್ರು MLAಗಳ ಬಗ್ಗೆ ಮಾತಾಡಿದ್ವಿ ನಾವು, ಅಂದ್ರೆ ಮಂತರ್ಗೌಡ ಮತ್ತೆ ಪೊನ್ನಣ್ಣ ತುಂಬಾ ಶ್ರಮ ಹಾಕಿ ಕೆಲಸ ಮಾಡಿದ್ದಾರೆ ಅಂತ.
ಹೌದೌದು.
ಉಳಿದ ಕ್ಷೇತ್ರಗಳು ಇನ್ನು 3 ಕ್ಷೇತ್ರಗಳಲ್ಲಿ, ಅಂದ್ರೆ ಪಿರಿಯಾಪಟ್ಟಣದಲ್ಲಿ ಮತ್ತು ಚಾಮರಾಜ ಕ್ಷೇತ್ರ, ನರಸಿಂಹರಾಜದಲ್ಲಿ ಹೇಗಾಗಿದೆ ಅಂತ ಅನ್ಸುತ್ತೆ?
ಪಿರಿಯಾಪಟ್ಟಣದಲ್ಲಿ ಅದೇ ನಾವು ಕಳೆದ ಬಾರಿ ಹೇಳ್ದಾಗೇನೆ ಕಾಂಗ್ರೆಸ್ಸು ತುಂಬಾ ಗ್ರೌಂಡ್ ವರ್ಕಲ್ಲಿ ಮಾಡಿದಂಥದ್ದು ಕ್ಷೇತ್ರ. ಮತ್ತೆ ಅಲ್ಲಿ ಗೆಲುವು ಸಾಧಿಸಲೇಬೇಕು ಅನ್ನೋ ಹೋರಾಟದಲ್ಲಿ ಇದ್ರು. ಅತಿ ಹೆಚ್ಚು ಮುಸ್ಲಿಂ ಸಂಖ್ಯೆ, ಅತಿ ಹೆಚ್ಚು ಒಕ್ಕಲಿಗ ಸಂಖ್ಯೆ ಇರುವಂಥ ಜಾಗ, ಮತ್ತೆ SC ST ಸಮುದಾಯ ಕೂಡ ಇರುವಂಥ ಕ್ಷೇತ್ರ ಇದು. ಇಲ್ಲಿ ವೋಟ್ ಡಿವೈಡ್ ಫ್ಯಾಕ್ಟರ್ ನಡೆಯುವಂಥದ್ದು ಕಮ್ಯುನಿಟಿ ಮೇಲೆ ನಡೆದೋಗುತ್ತೆ. ಅದು ಅದರಲ್ಲೂ ಪಿರಿಯಾಪಟ್ಟಣ ಜಾಗದಲ್ಲಿ ಕಮ್ಯುನಿಟಿ ಮೇಲೆ ನಡೆದೋಗುತ್ತೆ.
ಓಕೆ.
ಈಗ ದಲಿತ್ ವೋಟು ನಮಗೆ ಈ vote majority, Muslim vote majority ಕಾಂಗ್ರೆಸ್ಗೆ ಅನ್ಕೊಂಡ್ರು 80% ವೋಟ್ಗಳು ಈ ಕಡೆ ಬಿದ್ದೇ ಬೀಳ್ತವೆ. ದಲಿತ್ ಕಮ್ಯುನಿಟಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಕ್ಕಲಿಗ ಕಮ್ಯುನಿಟಿ ಆಬ್ವಿಯಸ್ಲಿ ಲಕ್ಷ್ಮಣ್ ನಮ್ಮ ಕಮ್ಯುನಿಟಿ ಅನ್ನೋದು ಒಂದು ಕ್ಯಾಲ್ಕುಲೇಟ್ ಆದ್ರೆ, ಪಿರಿಯಾಪಟ್ಟಣ ಮಡಿಕೇರಿ ಅವ್ರು ಏನಿದ್ರು ಮೈಸೂರಿಗೆ ರಾಜರು, ಮೈಸೂರು ಸಿಟಿಗೆ ಏನಿದೆ ದಸರಾ ಟೈಮಲ್ಲಿ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಇಲ್ಲ ಇಲ್ಲಿ ಮಿಕ್ಕಿ ಟೈಮಲ್ಲಿ ಅವ್ರು ನಮಗೆ ರಾಜರೇ ಕೂಡ. ಬಟ್ ಎಲೆಕ್ಷನ್ ಅಂತ ಬಂದಾಗ ನಾವು ನಮ್ಮ ಜೊತೆ ಯಾರು ಇರ್ತಾರೆ, ನಮ್ಮ ಜೊತೆ ಯಾರು ನೋಡ್ತಾರೆ, ಅವ್ರನ್ನ ನಾವು ಆಯ್ಕೆ ಮಾಡಲೇಬೇಕಾಗತ್ತೆ ಅನ್ನೋ ಒಂದು ಮಾತುಗಳು ಅಲ್ಲಿ ಕೇಳಿಬರ್ತದೆ. ಅಂದ್ರೆ ಮೈಸೂರಿಗೆ ಮಾತ್ರ ಅವರು ಇಲ್ಲಿವರೆಗೂ ಬಂದು ನೋಡ್ತಾರೆ ಅನ್ನೋ ಯಾವ ನಂಬಿಕೆನೇ ಇಲ್ಲ ಅನ್ನೋ ಥರದ ಮಾತುಗಳು. ಹಾಗಾಗಿ ಇಲ್ಲಿ ಸ್ವಲ್ಪ ಹಿನ್ನಡೆ ಆದ್ರೂ ಕೂಡ ಸಮಬಲ ಹೋರಾಟಗಳಂತೂ ನಡೆಯುತ್ತೆ.
ಓಕೆ. ಚಾಮರಾಜ
ಚಾಮರಾಜ ಕ್ಷೇತ್ರ ಹರೀಶ್ ಗೌಡ ಅವರು ಗೆದ್ದಿರೋದು, ಯಾರು ಈಗ ನಾಗೇಂದ್ರ ಅವರ ಎದುರುಗಡೆ ಗೆದ್ದಿರುವಂಥದ್ದು, NGO ಸಮಾಜ ಸೇವೆ ಅಂತ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ, ಮನೆಗೆ ಹೋದ್ರೆ ಯಾರಿಗೂ ಇಲ್ಲ ಅಂತಲೇ ದುಡ್ಡು ಕೊಡುವಂಥ ವ್ಯಕ್ತಿ. ಆದ್ರೆ ಈ ಸಲ ಕ್ಷೇತ್ರದಲ್ಲಿ ಅವರು ಓಡಾಟ ಮಾಡಿರೋದು ಕಡಿಮೆ ಲೋಕಸಭಾ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್
ಆದ್ರೆ ಹೇಳಿಕೆ ಕೊಡುವಾಕಾದ್ರೆ ನನಗೆ ಸಿದ್ದರಾಮಯ್ಯ ಅವ್ರ ಮಗ ಯತೀಂದ್ರ ಅವ್ರು ನಿಂತ್ಕೊಂಡ್ರೆ ನಾವು ಓಡಾಡಿ ಗೆಲ್ಸ್ಕೊಂಡ್ ಬರ್ತೀವಿ ಅನ್ನೋ ಮಾತುಗಳನ್ನ ಕೂಡ ಹರೀಶ್ ಅವರು ಅವಾಗ ಅವಾಗ ಆಡ್ತಿದ್ರು, ಲಾಬಿ ನಡೆಸ್ತಿದ್ರು ಯತೀಂದ್ರ ಅವ್ರಿಗೋಸ್ಕರ.
ಹೇಳ್ತಿದ್ರು.
ಆದ್ರೆ ನೋಡೋದಾದ್ರೆ ಓಡಾಟ ಮಾಡಿದ್ದು ಕಡಿಮೆ. ಈ ಕ್ಷೇತ್ರದಲ್ಲಿ ತೀವ್ರ ಪೈಪೋಟಿ ಆಗೋದಂತೂ ಸತ್ಯ.
ನರಸಿಂಹರಾಜ.
ನರಸಿಂಹರಾಜ ಅಂತೂ ತನ್ವೀರ್ ಸೇಠ್ ಅವರು ಬಹುತೇಕ ಮುಸ್ಲಿಂ ಕಮ್ಯುನಿಟಿ ಹೋಟ್ಗಳಿರುವಂಥದ್ದು, ಅಲ್ಲಿ ಹೇಳಕ್ಕೆ ಯಾವುದೇ ಮುಜುಗರ ಇಲ್ಲ, ಅಲ್ಲಿ ಕಾಂಗ್ರೆಸ್ ಲೀಡ್ ಸಿಗುತ್ತೆ ಆರಾಮಾಗಿ, ಲಕ್ಷ್ಮಣ್ ಅವ್ರಿಗೆ ಲೀಡ್ ಸಿಗುವಂಥ ಕ್ಷೇತ್ರ ಅದು.
ಹಾಂ,
ಅಲ್ಲಿ ಇಲ್ಲಿ ಕಮ್ಯುನಿಟಿಗಳು ಬೇರೆ ಮಿಸ್ ಆದ್ರೆ 40-60 ಆಗೋದಂತೂ ಗ್ಯಾರಂಟಿ. ಯಾವುದು ನರಸಿಂಹರಾಜ ಇದೊಂದು ಆಗ್ಬೋದು. ಇನ್ನು ಮಿಕ್ಕದಂಥದ್ದು BJP Krishnaraja, ಅದು BJP Krishnaraja Srivatsa ಅವರು ಇರೋದ್ರಿಂದ ಲಾಸ್ಟ್ ಟೈಮ್ ಅವ್ರಿಗೆ ಯಾರಿಗೆ ವೋಟ್ ಇದು ಟಿಕೆಟ್ ಸಿಕ್ಕಿಲ್ಲ, ರಾಮದಾಸ್ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ.
ರಾಮದಾಸ್ ಅವ್ರಿಗೆ.
ಅವರು ಸ್ವಲ್ಪ ಒಂದು ಸಲ ಮೋದಿ ಏನೋ ಬಂದಾಗ ಕಾಣಿಸ್ಕೊಂಡ್ರು ಹೊರತು ಅದಾದ್ಮೇಲೆ ಕಾಣಿಸ್ಕೊಂಡೇ ಇಲ್ಲ ಕ್ಷೇತ್ರದಲ್ಲಿ. ಶ್ರೀವತ್ಸ ಕೂಡ ಲಾಬಿ ನಡೆಸಿ ಎದುರಿರೋರ್ಗೆ ವೋಟ್ ಸಹ ಕೇಳಿಲ್ಲ ಎಲ್ಲೂ ಕೂಡ ಬಂದು. ಹಾಗಾಗಿ ಇಲ್ಲಿ ಏನಾಗ್ಬೋದು ಅನ್ನೋದ್ರ ಮೇಲೆ ನಮ್ಗಿಲ್ಲಿ ಮುಖ್ಯವಾಗಿ ಕೆಲಸ ಮಾಡುವಂಥದ್ದು ಮೂರು ಕ್ಷೇತ್ರದಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತವೆ. ಒಂದು ಹುಣಸೂರು, ಒಂದು ಕೃಷ್ಣರಾಜ, ಒಂದು ಚಾಮರಾಜ. ಈ ಕ್ಷೇತ್ರಗಳಲ್ಲಿ ಮೆಜಾರಿಟಿ ಯಾರು ವೋಟ್ ಶೇರ್ ಆಗುತ್ತೆ, ಮತ್ತೆ ಚಾಮರಾಜ ಕ್ಷೇತ್ರದಲ್ಲೇ ಆಗಿರ್ಬೋದು ಅಥವಾ ಕೃಷ್ಣರಾಜ ಕ್ಷೇತ್ರ ಆಗಿರ್ಬೋದು ಸರ್. ಇಲ್ಲಿ ನೋಡೋದಾದ್ರೆ ನೀವು ಕಮ್ಯುನಿಟಿ ಮೇಲೆ ನೋಡಿದ್ರೆ ಅಪ್ಪರ್ ಕಮ್ಯುನಿಟಿಗಳು ಜಾಸ್ತಿ ಸಿಗುತ್ತೆ ನಿಮ್ಗೆ.
ಎಲ್ಲ ಸಿಟಿ, ಮೈಸೂರು ಸಿಟಿ.
ಇಲ್ಲಿ ಬ್ರಾಹ್ಮಣ, ಲಿಂಗಾಯತ ಈ ಥರ ಕಮ್ಯುನಿಟಿಗಳು ತುಂಬ ಸಿಗುತ್ತೆ.
ಹ್ಞೂ
ಅದಕ್ಕೆ ಅಂತಲೇ ಯಾರು ಶ್ರೀವತ್ಸ ಅವರು ಆರಾಮಾಗಿ ಗೆದ್ಕೊಂಬಂದಿದ್ದ ಉದ್ದೇಶ ಒಂದೇ ಒಂದು ಕ್ಷೇತ್ರ ಸಿಕ್ಕಿದೆ ಯಾಕಂದ್ರೆ ಅಲ್ಲಿ ಕಮ್ಯುನಿಟಿ ಬೇಸ್ ಮೇಲೆ ಸಿಕ್ಕಿರುವಂಥದ್ದು.
ಓಕೆ
ಹಾಗಾಗಿ ಈ ಕ್ಷೇತ್ರದಲ್ಲಿ ಸ್ವಲ್ಪ ಈ ಮೂರು ಕ್ಷೇತ್ರಗಳಲ್ಲಿ ಯಾರಿಗೆ ಮೆಜಾರಿಟಿ ಓಟ್ ಹೋಗುತ್ತೆ ಸಿಟಿ ಒಳಗಡೆ ಅನ್ನೋದ್ರ ಮೇಲೆ ಇಡೀ ಇದು ನಿಂತಿರುತ್ತೆ.
ಓಕೆ.
ಆದ್ರೆ ನಾವು ಓವರ್ ಆಲ್ ಆಗಿ ಯಾರು ಮುಂದೆ ಇರ್ತಾರೆ ಗೆಲುವಿನ ಅಂತರ ಅಥವಾ ಯಾರು ಗೆಲ್ಲಬಹುದು ಅಂತ ಸೋಲ್ಬೋದು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ತೀವ್ರ ಪೈಪೋಟಿ ಅಂತ ಆಗೇ ಆಗುತ್ತೆ.
ಹಾಂ, ಅಲ್ಲ, ಅದೇ ಕೇಳಕ್ಕೆ ಅಂತ ನಾನು ಅಂದ್ಕೊಂಡಿದ್ದೆ.
ಹಾ
ಅಂದರೆ ಈ ಯದುವೀರ್ ಅವ್ರಿಗೆ ಟಿಕೆಟ್ ಕೊಟ್ಟ ನಂತರ ಒಂದು ಜನರಲ್ ಪರ್ಸೆಪ್ಷನ್ ಹೊರಗಡೆ ಮತ್ತು ಮೈಸೂರು ನಗರದ ಕೆಲವು ನಿವಾಸಿಗಳು ಮಾತಾಡಿದ್ನೆಲ್ಲ ನಾವು ಕೇಳಿದಾಗ ಏನಂತಂದರೆ, ಯದುವೀರ್ ಸುಲಭವಾಗಿ ಗೆಲ್ತಾರೇನೋ ಇಲ್ಲಿ ಅಂತ ಅನಿಸ್ತಾ ಇತ್ತು.
ಹ್ಮ್ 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 ಹೌದು ಹೌದು
BJPಗೆ ಗೆಲ್ಲುವಂಥ ಸ್ಥಾನಗಳೇನಿದೆ ಅದರಲ್ಲಿ ಪ್ರಮುಖವಾಗಿ ಕಾಣಿಸೋದು, ಎಲ್ಲ ಸಮೀಕ್ಷೆಗಳು ಕಾಣಿಸೋದು ಮೈಸೂರೇ.
ಹೌದು ಹೌದೌದು.
ಅಂದರೆ ವಾಸ್ತವ ಆ ಥರ ಇದೆಯಾ? ಅಲ್ಲಿ ಪೈಪೋಟಿನೇ ಇಲ್ದಲೇ ಗೆಲ್ತಾರಾ ಅಂತ ನಾನು ಕೇಳೋ ಪ್ರಶ್ನೆ.
ವಾಸ್ತವಗಳು ಇಲ್ಲ, ಪೈಪೋಟಿ ಆಗುತ್ತೆ ಸರ್. ಈ ಪ್ರತಾಪ್ ಸಿಂಹ ಅವ್ರು 2 ಲಕ್ಷ 3 ಲಕ್ಷ ಲೀಡಲ್ಲಿ ಏನು ಗೆಲ್ತಿದ್ರು ಆ ಲೀಡಿ ಯದುವೀರವ್ರು ಸಿಗಲ್ಲ, ಅದಂತೂ ಸ್ಪಷ್ಟ.
ಹ್ಞೂ ಹ್ಞೂ
ಯಾಕಂದ್ರೆ ಗ್ರೌಂಡಲ್ಲಿ ಆ ಮಟ್ಟಿಗೆ MLAಗಳು ಕೆಲಸ ಮಾಡ್ತಾ ಬಂದಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಒಂಥರ ಮೈಸೂರು ಕ್ಷೇತ್ರವನ್ನ ಬಿಟ್ಕೊಡ್ತೀವಿ, ಸುಲಭವಾಗಿ ಬಿಟ್ಕೊಡಲ್ಲ ಅನ್ನೋ ಹೋರಾಟಗಳನ್ನ MLAಗಳು ಮಾಡ್ತಿದ್ದಾರೆ.
ಹ್ಞೂ ಓಕೆ.
ಇವರು ಸ್ಟೇಟ್ ಲೆವೆಲಲ್ಲಿ ರಾಜಿ ಮಾಡ್ಕೊಂಡಿದ್ರೋ ಇಲ್ವೋ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇರೋದುಂಟು. ಆದ್ರೆ MLA wise ನೋಡಿದ್ರೆ ಲಕ್ಷ್ಮಣ್ ಅವ್ರ ಮುಖ ನೋಡ್ತಿದ್ದಾರೆ. ಜೊತೆಗೆ ಲಕ್ಷ್ಮಣ್ ಅವರು ಆಪರೇಷನ್ ಮಾಡಿದಾರಲ್ಲ, ಯಡಿಯೂರಪ್ಪ ಅವ್ರನ್ನು ಮೀರಿಸಿ ಆಪರೇಷನ್ ಈ ಸಲ ನಡೆದಿರುವಂಥದ್ದಲ್ಲಿ ಅಂಡರ್ಗ್ರೌಂಡಲ್ಲಿ.
ಹ್ಞೂ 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 ಓಹೋ. ಹ್ಞೂ ಹ್ಞೂ ಹ್ಞೂ
ಈ JDSನ ಕಾರ್ಪೊರೇಟ್ಸ್ಗಳು, JDSನ ಒಂದು ಆಕಾಂಕ್ಷಿಗಳು, ಮತ್ತೆ BJPಯ ವರ್ಕ್ ಮಾಡ್ತಾ ಇರುವಂಥ ಬೂತ್ ಲೆವೆಲ್ ಕಾರ್ಯಕರ್ತರು, ಮತ್ತೆ ಕಮ್ಯುನಿಟಿ ಲೀಡರ್ಗಳು, ಇವ್ರನ್ನೆಲ್ಲರನ್ನು ಆಕ್ಯುಪೈ ಮಾಡಿದ್ದಾರೆ.
ಹ್ಞೂ ಓಕೆ ಓಕೆ
ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂತ್ಕೊಂಡು ಲಕ್ಷ್ಮಣ್ ಅವ್ರು ಕೆಲಸ ಮಾಡಿದ್ದಾರೆ. ಮುಖ್ಯವಾಗಿ ಎಲ್ಲೂ ಹೋಗದಿರೋಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಅಲ್ಲಿ ಕೆಲಸ ಮಾಡ್ಬಿಟ್ಟವ್ರು ಈ ಸಲ.
okay okay okay.
ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಹೋಗಿ ಕೂಡ
ಅಲ್ಲ, ಮಾಡ್ತಾರೆ ಅವರು, ಆದರೆ ಕಾಣಿಸ್ಕೊಳ್ಳಲ್ಲ ಜಾಸ್ತಿ ಅಷ್ಟೇ.
ದಿನೇಶ್ ಗುಂಡೂರಾವ್ ಕೂಡ ಕೆಲಸ ಮಾಡಿದ್ದಾರೆ.
ಓಕೆ, ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ಮೈಸೂರು ಒಂದು ಬಹಳ ಪ್ರಬಲವಾದ ಪೈಪೋಟಿ ಇಲ್ಲಿ ಇದೆ.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ಸುಲಭವಾಗಿ ಯದುವೀರ್ ಗೆಲ್ತಾರೆ ಅಂತ ಹೇಳಕ್ಕೆ, ಯದುವೀರ್ ಗೆಲ್ಬೋದು, ಆದರೆ ತುಂಬ ಸುಲಭವಾಗಿ ಏನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ.
ಎಸ್, ಹೇಳಕ್ಕಾಗಲ್ಲ, ಗೆಲ್ಲಕ್ಕಾಗಲ್ಲ. ಗ್ಯಾರಂಟಿ ಕೂಡ ಇಲ್ಲಿ ಭಯಂಕರ ವರ್ಕ್ ಆಗುತ್ತೆ ಸರ್, ಭಯಂಕರ ವರ್ಕ್ ಆಗುತ್ತೆ ಇಲ್ಲಿ.
ಗ್ಯಾರಂಟಿಗಳು ವರ್ಕ್ ಆಗಿರುತ್ತೆ
ಹಳೆ ಮೈಸೂರು ಭಾಗದಲ್ಲಿ ಗ್ಯಾರಂಟಿ ಅನ್ನೋ ಒಂದು ಕಾರ್ಡ್ ಏನಿದೆ ಇದು ಒಂದು ಹೆಜ್ಜೆ ಮುಂದೆನೆ ವರ್ಕ್ ಮಾಡುತ್ತೆ, ಅದಂತೂ ಸತ್ಯ.
ಆಗಿರುತ್ತೆ ಅಂತ. ಇದಿಷ್ಟು ಮೈಸೂರು ಕ್ಷೇತ್ರದ ಒಂದು ಗ್ರೌಂಡ್ ರಿಪೋರ್ಟ್ ಆಗಿತ್ತು. ಈಗ ಚಾಮರಾಜನಗರ ಕ್ಷೇತ್ರಕ್ಕೆ ಹೋಗೋಣ.
ಚಾಮರಾಜ
ಚಾಮರಾಜನಗರ ಕ್ಷೇತ್ರ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆದ ಕ್ಷೇತ್ರ ಇದು.
ಹೌದು
ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಸತತವಾಗಿ ಆಯ್ಕೆಯಾಗಿ ಬಂದಿದ್ದಾರೆ.
ಹೌದು ಹೌದು
ಅವರು ತೀರ್ಕೊಂಡ್ರು ಕೂಡ ಬಹಳ ದೊಡ್ಡ ನಾಯಕ, ಅಂದರೆ ದಲಿತ ಸಮುದಾಯದಿಂದ ಬಂದು ಕರ್ನಾಟಕದ ರಾಜಕಾರಣದಲ್ಲಿ ತುಂಬ ನೆನಪಿಸ್ಕೊಳ್ಬೇಕಾದಂಥ ರಾಜಕೀಯ ನಾಯಕರುಗಳಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಒಬ್ಬರು.
ಹೌದು ಹೌದು.
ಬರೀ ಅವ್ರ ಚಾರಿಷ್ಮಾ ಆಲ್ ಬರೀ ಬರೀ ದಲಿತ ಲೀಡರ್ ಅಂತ ಅಷ್ಟಕ್ಕೆ ಉಳಿಸ್ಕೊಂಡಿಲ್ಲ, ಅದರಿಂದ ಮೀರಿ ಅವರು ಬೆಳೆದಿದ್ರು.
ಹೌದು,
ಅವರು
ಮೂರು ಪಕ್ಷಕ್ಕೂ ಬೇಕಾದವರು, ಮೂರು ಪಕ್ಷದಲ್ಲಿ ನಿಂತು ಗೆದ್ದವರು.
ಕೇಂದ್ರ ಸಚಿವರಾಗಿದ್ರು, ರಾಜ್ಯ ಸಚಿವರಾಗಿದ್ರು, ಮೂರು ಪಕ್ಷ ಬಿಟ್ಟು ಬೇರೆ ಪಕ್ಷಗಳಿಂದನೂ ಅವ್ರಿಗೆ ಗೆದ್ದು.
ಹೌದು ಹೌದು
ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ವಿಶೇಷ ಏನು ಅಂದ್ರೆ, ಇಡೀ ಚಾಮರಾಜನಗರ ಜಿಲ್ಲೆಯ ಪ್ರತಿ ಮತದಾರರನ್ನ ಹೆಸರು ಗುರುತಿಸ್ತಾ ಇದ್ರು ಅಂತವ್ರು.
ಹೌದು ಹೌದು.
ಅಂದ್ರೆ ನಂತರ ನಂತರ ಅವ್ರಿಗೆ ವಯಸ್ಸಾಯ್ತು, ಕಿವಿ ಸ್ವಲ್ಪ ಕೇಳೋದಕ್ಕೆ ಕೇಳ್ತಾ ಇರ್ಲಿಲ್ಲ, ಆಮೇಲೆ ಬೇರೆ ಬೇರೆ ಇಶ್ಯೂಸ್ ಆಯ್ತು ಅವ್ರಿಗೆ,
ಧ್ರುವ ನಾರಾಯಣ್ ಕೂಡ ಒಂದೇ ಮುಖದ ಎರಡು ನಾಣ್ಯಗಳಕ್ಕೆ ತರ ಕೆಲಸ ಮಾಡ್ತಿದಾರೆ ಅಲ್ಲಿ.
ಆ ಥರ ಮಾಡಿದವರು. ಈ ಬಾರಿ ಶ್ರೀನಿವಾಸ್ ಪ್ರಸಾದ್ ಅಬ್ವಿಯಸ್ಲಿ ಅವ್ರು ನಾನು ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅಂತ ಮೊದಲೇ ಹೇಳಿದ್ರು ಅವರು, ಯಾಕೆಂದ್ರೆ ಅವ್ರಿಗೆ ಆರೋಗ್ಯ ಇರಲಿಲ್ಲ ಮತ್ತು ಅವರು ತೀರ್ಕೊಂಡ್ರು ಕೂಡ.
ಮೊದ್ಲು ಹೇಳಿದ್ರು. ಹೌದು
ಈ ಬಾರಿ BJPಯಿಂದ ಮಾಜಿ ಶಾಸಕ ಎಸ್ ಬಾಲರಾಜು ಅವರನ್ನ ಅಭ್ಯರ್ಥಿ ಮಾಡಿದ್ದಾರೆ.
ಹೌದು
ಕಾಂಗ್ರೆಸ್ನಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸನ ಇಲ್ಲಿ ಕಣಕ್ಕಿಳಿಸಿದ್ದಾರೆ.
ಹೌದು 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 ಹೌದು.
ಏನನ್ಸುತ್ತೆ ಮೇಲ್ನೋಟಕ್ಕೆ ಚಾಮರಾಜನಗರ ಕ್ಷೇತ್ರದಲ್ಲಿ ಯಾವ ಥರ ಅಲೆ ಕಾಣಿಸ್ತಾ ಇದೆ? ಅಲೆ ಏನಾದ್ರು ಇದೆಯಾ ಆ ಥರದ್ದು?
ಮುಖ್ಯವಾಗಿ ಇಲ್ಲಿ 15 ಲೋಕಸಭಾ ಕ್ಷೇತ್ರನ ಈ ಕ್ಷೇತ್ರ ಎದುರಿಸಿದೆ. ಇದೊಂಥರ ಮೈಸೂರು ಹೊಂದಿಕೊಂಡಿರುವಂತಹ ಕ್ಷೇತ್ರ.
ಹೌದು
ಇಲ್ಲಿಗೂ ಅಲ್ಲಿಗೂ ಏನು ಒಂದು 20-30 ನಿಮಿಷ ಕಾರಲ್ಲಿ ಹೋಗ್ಬಿಟ್ರೆ ಹೋಗಿ ಹಿಂಗೋಗಿ ಹಿಂಗ್ ಬರ್ಬೋದು, ಈ ಥರ ಕ್ಷೇತ್ರ ಇದು, ಹೊಂದ್ಕೊಂಡಿರುವಂಥ ಕ್ಷೇತ್ರ. ಅದರಲ್ಲಿ 8 ಬಾರಿ ಕಾಂಗ್ರೆಸ್ಸೇ ಅಧಿಕಾರ ಹಿಡಿದಿರುವಂಥದ್ದು, ಇನ್ನು 4 ಬಾರಿ JDS ಮತ್ತೆ BJP ಅಧಿಕಾರ ಹಂಚ್ಕೊಂಡಿರುವಂಥದ್ದು. ಅದರ ಶ್ರೀನಿವಾಸ್ ಪ್ರಸಾದ್ ನೀವು ಹೇಳಂಗೆ ದಲಿತ ಮುಖಂಡರು ಅನ್ನೋದಕ್ಕಿಂತ ಅವ್ರನ್ನ ದಲಿತ ರಾಜಕೀಯಕ್ಕೆ ಒಂದಷ್ಟು ಕಳೆ ತಂದಂಥವ್ರು, ಆ ಹಳೆ ಮೈಸೂರು ಭಾಗದಲ್ಲಿ ಕಳೆ ತಂದಂಥವ್ರು.
ಹೌದು.
ಹಾಗಾಗಿ ಅವರು ಮೂರೂ ಪಕ್ಷದಲ್ಲಿ ನಿಂತು ಪಕ್ಷೇತರವಾಗೂ ನಿಂತು ಕೂಡ ಗೆದ್ದಿರುವಂತಹ ಮನುಷ್ಯ. ಒಂದಷ್ಟು ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಸಿಗದಾಗ JDS ಹೋಗಿ ನಿಂತರು, JDS ಅಲ್ಲಿ ಗೆದ್ರು, JDS ಆದ್ಮೇಲೆ BJP ಯಾವುದೋ ಒಂದು ಅಸಮಾಧಾನ ತಗೊಹಾಕೊಂಡು BJP ಬಂದ್ರು, BJPಲೂ ಕಡೆ ಬಾರಿ ನಾನು ನಿಲ್ತಿದ್ದೀನಿ ಅನ್ನೋ ಒಂದು ಕ್ಯಾಲ್ಕುಲೇಟಿವ್ ಅಲ್ಲಿ ಮತ್ತೆ ಅವ್ರಿಗಿರುವಂತ ಒಂದು ವರ್ಚಸ್ ಮೇಲೆ ಯಾವುದೇ ಮೋದಿ ಅಲೆ ಮೋದಿ ಅಲೆನ ಬಳಸದೇನೆ ಗೆದ್ದಂತ ಏಕೈಕ ಕರ್ನಾಟಕದಲ್ಲಿ ಮನುಷ್ಯ ಯಾರು, ಕಡೆ ಚುನಾವಣೆ ನಂದು ಅಂತೇಳಿ ಹೋದಂತ ಮನುಷ್ಯ ಶ್ರೀನಿವಾಸ್ ಪ್ರಸಾದ್ ಗೆದ್ಕೊಂಡ್ಬಂದ್ರು ಈ ಥರದ್ರಲ್ಲಿ.
ಶ್ರೀನಿವಾಸ್
ಈಗ 2014ರಲ್ಲಿ ಧ್ರುವ ನಾರಾಯಣ್ ಅವರು ನಿಂತ್ಕೊಂಡು ಗೆದ್ರು. ಅದಾದ್ಮೇಲೆ ಧ್ರುವ ನಾರಾಯಣ್ ಅವರು ಅನಿವಾರ್ಯ ಕಾರಣಗಳಿಂದ ತೀರ್ಕೊಂಡಂಥದ್ದು, ಆಕಸ್ಮಿಕವಾಗಿ ತೀರ್ಕೊಂಡಂತ, ಇದು ಹೃದಯಾಘಾತದಿಂದ ತೀರ್ಕೊಂಡ್ರು.
ಆಕಸ್ಮಿಕ ಅಂತ.
ಅವ್ರು ಈ ಸಲ ಇದ್ದಿದ್ರೆ ಅವ್ರಿಗೆ ಟಿಕೆಟ್ ಸಿಕ್ತಿತ್ತು, ಮತ್ತೆ ಗೆಲುವು ನಿಶ್ಚಿತ ಅನ್ನೋದು ಮಾತುಗಳನ್ನು ಕೂಡ ಕೊಳ್ಳೇಗಾಲ ಸೇರಿಸಿ ಇಡೀ ಚಾಮರಾಜನಗರ ಜಿಲ್ಲೆ ಜನಗಳು ಹೇಳ್ತಿರುವಂಥ ಮಾತು. ಮುಖ್ಯವಾಗಿ ಈ ಸಲ ಯಾಕೆ ಈ ಕ್ಷೇತ್ರ ಒಂದು ಕೇಂದ್ರ ಬಿಂದು ಆಗಿದೆ ಅಂತಂದ್ರೆ, ಒಂದು ಮಿನಿಸ್ಟ್ರು, ಇನ್ನೊಂದು CM ಕ್ಷೇತ್ರ. ಎರಡು ಕ್ಷೇತ್ರಗಳು ಇದ್ರೊಳಗೆ ಸೇರ್ಕೊಂಡಿದೆ.
ಹೌದು, ವರುಣಾನು ಇಲ್ಲೇ ಬರುತ್ತೆ.
ವರುಣಾ ಕ್ಷೇತ್ರನೂ ಕೂಡ ಚಾಮರಾಜನಗರ ಒಳಗೆ ಸೇರ್ಕೊಂಡಿರೋದ್ರಿಂದ ಇದೊಂದು ಕ್ಷೇತ್ರ ಪ್ರತಿಷ್ಠೆಯ ಕಣ ಹಾಗೆ ಕೂಡ ಉಳ್ಕೊಂಡಿದೆ. ಅಕಸ್ಮಾತ್ ವರುಣ ಏನಾದರೂ ಮೈಸೂರು ಸೇರ್ಕೊಂಡಿದ್ದಿದ್ರೆ ಸಿದ್ದರಾಮಯ್ಯವರು ಇಷ್ಟು ಈಸಿಯಾಗಿ ಮೈಸೂರನ್ನ ಬಿಟ್ಕೊಡ್ತಿರ್ಲಿಲ್ಲ, ದೊಡ್ಡ ಹೋರಾಟಗಳನ್ನ ನಡೀತಿತ್ತು. ಆದರೆ ಈ ಕ್ಷೇತ್ರ ಏನಾಗಿದೆ, ಪ್ರಾಂತ್ಯವರು ಡಿವೈಡ್ ಆಗ್ಬೇಕಾದ್ರೆ ವರುಣಾ ಕ್ಷೇತ್ರ ಮೈಸೂರಿಗೆ ತುಂಬಾ ಹತ್ರ ಇದ್ರೂ ಕೂಡ ಚಾಮರಾಜನಗರದೊಳಗಡೆ ಸೇರ್ಕೊಂಡಿದ್ದಾರೆ. ಎಸ್, ಈ ಕಡೆ ಎಸ್ ಸಿ ಮಹದೇವಪ್ಪ ಅವರು ಕೂಡ ಕ್ಷೇತ್ರದಲ್ಲಿ ತುಂಬ ಓಡಾಟ ಮಾಡ್ತಾ ಇದ್ದಾರೆ, ಸುನಿಲ್ ಬೋಸ್ ಅವ್ರನ್ನ ಗೆಲ್ಸ್ಕೊಂಡ್ ಬರಬೇಕು ಅಂತೇಳಿ. ಎಸ್ ಸಿ ಮಹದೇವಪ್ಪ ಅವ್ರ ಜೊತೆಗೇನೆ ಮಗನೂ ಕೂಡ ಈ ಸಲ ಗ್ರೌಂಡ್ಗೆ ಮದ್ದಿಂದನೂ ಇಳಿದಿರೋದ್ರಿಂದ,
ಆಮೇಲೆ ಹೌದಲ್ಲ, ಸುನಿಲ್ ಬೋಸ್ ಮೊದಲಿಂದ ಸ್ವಲ್ಪ ಆಕ್ಟಿವ್ ಆಗೇ ಇದ್ರು.
ಮದ್ದಿಂದ ರಾಜಕೀಯವಾಗಿ ಇರೋದ್ರಿಂದ, ಮತ್ತೆ ಅಪ್ಪನ ಕೆಲಸಗಳು ಬಹುತೇಕವನ್ನ ಕ್ಷೇತ್ರದಲ್ಲಿ ನೋಡ್ಕೋತಾ ಇರೋದ್ರಿಂದ, ಯಾಕಂದ್ರೆ ಮಿನಿಸ್ಟರ್ ಆಗಿರೋದ್ರಿಂದ ಇಲ್ಲಿ ಈ ಭಾಗದಲ್ಲಿ ಓಡಾಡ್ಕೊಂಡಿರೋದ್ರಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಲೈಕ್ ಯತೀಂದ್ರ ಅವ್ರ ತರ ಕೆಲಸ ಮಾಡ್ತಿದ್ದಾರೆ. ಬಟ್ ಯತೀಂದ್ರ ಅವರು ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ರು ವರುಣಾದಲ್ಲಿ, ಇವರು ಸೈಲೆಂಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಯಾರು? ಸುನಿಲ್ ಬೋಸ್ ಅವರು ಏನ್ ಸಮಸ್ಯೆ, ಏನ್ ಕಷ್ಟ, ಏನ್ ಕತೆ ಅನ್ನೋದನ್ನ ಅಪ್ಪನ ಕೆಲಸ ನೋಡ್ಕೊತಿದ್ದಾರೆ ಒಂದು. ಮತ್ತೆ ಅಲ್ಲಿ ಕ್ಷೇತ್ರ ಸರ್ ನಾವು ನೋಡೋದಾದ್ರೆ ಚಾಮರಾಜನಗರ ಪುಟ್ಟರಂಗ ಶೆಟ್ಟಿ ಅವರಿದ್ದಾರೆ, ಗುಂಡ್ಲುಪೇಟೆ
ಅಲ್ಲ, ಎಲ್ಲ ಕಡೆ ಕಾಂಗ್ರೆಸ್ ಒಂದು ಮಾತ್ರ JDS.
ಹೌದು, ಒಂದು ಮಾತ್ರ JDS ಇದೆ. ಇಲ್ಲಿ ನೋಡ್ಬೇಕಾಗಿರೋಂಥದ್ದು ಒಂದು, ಜನಗಳನ್ನ ನೀವು ಹೋಗಿ ಮೈಕ್ ಹಿಡಿದು ಕೇಳಿದ್ರೆ ಒಂದೇ ಹೇಳೋದು, ಒಂದು ಧ್ರುವನಾರಾಯಣ ಸಾಹೇಬ್ರು ಇದ್ದಿದ್ರೆ ಧ್ರುವನಾರಾಯಣ ಸಾಹೇಬ್ರು ಗೆಲ್ಸ್ತಿದ್ವಿ. ಈ ಸಲ ಅವರ ಒಂದು ನೆಲೆಗಟ್ಟಿನಲ್ಲಿ, ಅವರ ಒಂದು ಆಶೀರ್ವಾದದಲ್ಲಿ ಸುನಿಲ್ ಬೋಸ್ ಅವ್ರು ನಿಂತಿದ್ದಾರೆ. ಇಲ್ಲಿ ಸುನಿಲ್ ಬೋಸ್ ಅವ್ರನ್ನ ಮಹಾದೇವಪ್ಪವ್ರ ಮಗ ಅನ್ನೋದ್ಕಿನ್ನ ಮೊತ್ತವೂ ಧ್ರುವನಾರಾಯಣ ತರ ನೋಡ್ತಿದ್ದಾರೆ ಜನ.
Okay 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 ಅಂದರೆ ಧ್ರುವನಾರಾಯಣ ಅವ್ರ ಮೇಲೆ ಇದ್ದಂಥ ಅಭಿಮಾನ,
ಅಭಿಮಾನ ಕಾಂಗ್ರೆಸ್ ಮೇಲೆ ಮತ್ತು ಧ್ರುವನಾರಾಯಣ ಮೇಲೆ ಇರುವಂತ ಅಭಿಮಾನನ ಸುನಿಲ್ ಬೋಸ್ ಮೇಲೆ ತೋರಿಸ್ತಿದ್ದಾರೆ ಪ್ರತ್ಯೇಕವಾಗಿ. ಅದರಲ್ಲೂ ಅನೂರ್ ಕ್ಷೇತ್ರ ಏನಿದೆ, ಈ ಸಲ ಅನೂರ್ ಕ್ಷೇತ್ರ ಇವ್ರು ಬಿಟ್ಕೊಟ್ಟಿರ್ಬೋದು, ಯಾವುದು ಮಂಜುನಾಥ್ ಅವ್ರಿಗೆ ಬಿಟ್ಕೊಟ್ಟಿರ್ಬೋದು. ಅನೂರ್ ಕ್ಷೇತ್ರದ ಜನರು ಕೂಡ ನಾವು ಹೋದಾಗ ಅವ್ರು ಕೇಳಿದ್ದು, ವಿಧಾನಸಭಾ ಎಲೆಕ್ಷನ್ ಅಲ್ಲಿ ನಾವು JDSಗೆ ವೋಟ್ ಹಾಕಿರ್ಬೋದು, ಕಾಂಗ್ರೆಸ್ ಮಾಡಿರುವಂತ ಶಾಸಕ ಮಾಡಿರುವಂತ ಒಂದಷ್ಟು ಏನು ನಮಗೆ ಸ್ಪಂದಿಸಿಲ್ದಿರೋ ಕಾರಣಗಳಿಂದ ನಾವು JDSಗೆ ವೋಟ್ ಹಾಕಿರ್ಬೋದು.
ಅದಕ್ಕೆ ನಾವು ಮಾಡಿದ್ವಿ.
ಆದ್ರೆ ಲೋಕಸಭಾ ಅಂತ ಬಂದಾಗ ನಾವು ಶ್ರೀನಿವಾಸ್ ಪ್ರಸಾದ್ಗೆ ಯಾವುದೇ ಪಕ್ಷದಲ್ಲಿ ಹೇಗೆ ನಿಂತ್ಕೋತಿದ್ರು, ಗೆಲ್ಸ್ತಿದ್ವು, ಹಂಗೆ ಧ್ರುವನಾರಾಯಣ ಗೆಲ್ಸ್ತಿದ್ರು. ಈ ಸಲ ಖಂಡಿತವಾಗ್ಲೂ ಸುನಿಲ್ ಬೋಸ್ ಅವ್ರಿಗೆ ವೋಟ್ ಹಾಕೋದು ಖಂಡಿತ ಅಂತ ಗುಪ್ತ ಮತದಾನ ಇದ್ರು ಕೂಡ ನೇರವಾಗಿ ಜನ ಬಂದು ಮಾತಾಡ, ಅದರಲ್ಲೂ ಮಹಿಳೆಯರು.
Okay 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 okay.
ಮತ್ತೆ ಮಹಿಳೆಯರು ಎಷ್ಟು ತುಂಬಾ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ ಅಂತಂದ್ರೆ ಈ ಒಂದು ಇದರಲ್ಲಿ
ನೋಡಿ, ಈಗ ಈ ಕ್ಷೇತ್ರದಲ್ಲಿ
ಹ್ಮ್
ಸುಮಾರು 8,69,389 ಪುರುಷರಿದ್ರೆ 8,88,113 ಮಹಿಳೆಯರು.
ಹ್ಮ್ ಹ್ಮ್ ಹೌದು ಹೌದು
ಅಂದರೆ ಮಹಿಳೆಯರ ಸಂಖ್ಯೆನೇ ಇಲ್ಲಿ ಜಾಸ್ತಿ ಕೂಡ ಇದೆ.
ಹೌದು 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 ಹೌದು.
ಗ್ಯಾರಂಟಿಗಳ ಬಗ್ಗೆ ಏನನ್ಸ್ತಾರೆ ಇಲ್ಲಿನ ಮಹಿಳೆಯರು ಅಂತ?
ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ ಅದನ್ನೇ ಮುಖ್ಯವಾಗಿ ಬರ್ತಿದೆ ಈಗ. ಗ್ಯಾರಂಟಿ ಯೋಜನೆಗಳು ಈ ಭಾಗದಲ್ಲಿ, ಅದರಲ್ಲೂ ಕಮ್ಯುನಿಟಿ ವೈಸ್ ನೋಡೋದಾದ್ರೆ ಸರ್, ದಲಿತ ಕಮ್ಯುನಿಟಿಗಳು ದೊಡ್ಡ ಬಹುಸಂಖ್ಯಾತವಾಗಿರುವಂಥದ್ದು. ಅದರಲ್ಲೂ ಈ ಪ್ರದೇಶ ಹಿಂದುಳಿದ ಪ್ರದೇಶ.
ಬಹಳ ಹಿಂದುಳಿದ ಪ್ರದೇಶ.
ನಾವು ನೋಡ್ಕೋಬೋದು, ಕಳೆದ ಬಾರಿ ಕೊಳ್ಳೇಗಾಲ ಶಾಸಕರಾದ ಮಹೇಶ್ ಅವರು ಹೇಳ್ಕೊತಿದ್ರು ನೇರವಾಗಿ ಏನಂತ, ಶೌಚಾಲಯ ಮುಕ್ತ, ಏನೋ ಶೌಚಾಲಯನ ತುಂಬಾ ದೊಡ್ಡ ಮಟ್ಟಿಗೆ ಬಯಲು ಮುಕ್ತ ಇದು ಶೌಚಾಲಯ ಮಾಡಿದೀವಿ ಅಂತೇಳಿ ಹೇಳ್ಕೊತಿದ್ರು. ನೀವೆಲ್ಲೇ ಕೊಳ್ಳೇಗಾಲಕ್ಕೆ ಹೋದ್ರು, ಕೊಳ್ಳೇಗಾಲ ಹಳ್ಳಿಗಳಿಗೆ ಹೋದ್ರು ಇವತ್ತೂ ಬೈಲೇ ನೋಡ್ತಿರೋದಂಥ ಜನ. ಅನೂರ್ಗೆ ಹೋದ್ರು ನೋಡುವಂಥದ್ದು ಬೈಲು ಜನ. ತುಂಬಾ ಕ್ಷೇತ್ರಗಳು ಅಲ್ಲಿ ಆ ಭಾಗದಲ್ಲಿ ಬರುವಂಥ ತುಂಬಾ ಕ್ಷೇತ್ರ, ಚಾಮರಾಜನಗರ ಬಿಟ್ಟು
ಅಂದರೆ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ.
ಇಲ್ಲ ಅಲ್ಲಿ ಆ ಥರದ ವಾತಾವರಣ ಕ್ರಿಯೇಟ್ ಆಗಿರುವಂಥದ್ದು. ಈ ಒಂದು ಹೇಳಿಕೆ ಮಾತುಗಳಿದೆಯಲ್ಲ, ಇದು ಬಯಲು ಮುಕ್ತ ಅನ್ನೋದು ಸುಮ್ಮನೆ ಹೆಸರು ಮಾತ್ರ ಉಳ್ಕೊಂಡಿದೆ. ಆದ್ರೆ ಈ ಬಯಲು ಮುಕ್ತ ಯೋಜನೆನ ಕೆಲಸ ಮಾಡಿದ್ದು ಪರಿಪೂರ್ಣವಾಗಿ ಅಂತಂದ್ರೆ ಆ ಟೈಮಲ್ಲಿ ಧ್ರುವ ನಾರಾಯಣ ಅವರು.
ಹ್ಮ್ ಹ್ಮ್
ಧ್ರುವ ನಾರಾಯಣ ಆ ಟೈಮಲ್ಲಿ ಯಾವುದು ಚಾಮರಾಜನಗರ ಕ್ಷೇತ್ರದಲ್ಲಿ ಸುಮಾರು ಕೆಲಸಗಳನ್ನ ಮಾಡೋಗಿದ್ರು. ನಂತರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಬಂದದ್ರು, ಅದನ್ನ ಒಂದು ತಕ್ಕ ಮಟ್ಟಕ್ಕೆ ಮಾಡ್ಕೊಂಡು ಹೋದ್ರ ಹೊರತು ಯಾವುದೇ ಕಾರಣಕ್ಕೂ ಗ್ರೌಂಡ್ ಇಲ್ಲಂತ MLA ಇಲ್ಲಿ ಕೆಲಸ ಮಾಡಲಿಲ್ಲ ಅವಾಗಿಂದಲೂ ಕೂಡ. ಹಾಗಾಗಿ ತುಂಬಾ ಬೇಸರದಿಂದ ಈ ಸಲ ಜನಗಳು ಒಂದು ಅಂಡರ್ ಕರೆಂಟ್ ಇಲ್ಲ, ಈ ಸಲ ಗೆಲ್ಸೇ ಗೆಲ್ಸ್ತೀವಿ, ಈ ಸಲ ಇಲ್ಲೂ ಬದಲಾವಣೆ ತರ್ತೀವಿ, ಕೇಂದ್ರದಲ್ಲೂ ಬದಲಾವಣೆ ತರ್ತೀವಿ ಅಂತ ನೇರವಾಗಿ ಹೇಳ್ತಾರೆ. ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇದನ್ನ ಕೂಡ ಮಾತಾಡ್ತಾರೆ.
ಗ್ಯಾರಂಟಿಗಳು ಹ್ಮ್
ಗ್ಯಾರಂಟಿ ಯೋಜನೆ ಇದು ಕೂಡ ಜೊತೆಗೇನೆ ಅವ್ರು ಕೊಡುವಂತಹ ಏನು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆ ಸದ್ಯಕ್ಕೆ ಕೊಡ್ತಿರುವಂಥದ್ದು, ಯಾವ್ದು ಯಾವ್ದಕ್ಕೆಲ್ಲ ಯೂಸ್ ಆಗ್ತಿದೆ, ಏಂತಕ್ಕೆ ಯೂಸ್ ಆಗ್ತಿದೆ ನಮಗೆ, ಮತ್ತೆ ಒಬ್ಬ ಮನುಷ್ಯ ಅಲ್ಲಿ ಬದುಕಿರ್ಲಿಕ್ಕೆ ಏನೆಲ್ಲ ಅನುಕೂಲಗಳಿದೆ, ಅವು ಯಾವ ಅನುಕೂಲಗಳು ಅಲ್ಲಿಲ್ಲ. ಈ ರಾಜ್ಯದಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಅನುಕೂಲಗಳಿದೆ, ಆದ್ರೆ ಆ ಪ್ರದೇಶ ತುಂಬಾ ಕೆಟ್ಟ ಪ್ರದೇಶಗಳಿದೆ. ಆ 2000 ದುಡ್ಡನ್ನ ಏನೆಲ್ಲ ಮಾಡ್ತೀವಿ ಅನ್ನೋದನ್ನ ತುಂಬಾ ಎಕ್ಸಾಂಪಲ್ ಆಗಿ ಕೊಡ್ತಾರೆ. ಅದನ್ನ ವಿಡಿಯೋಗಳು ಕೂಡ ನಮ್ಮ ಪೇಜ್ಗಳಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡ್ಬೋದು. ಒಬ್ಬ ತಾತ ಮಾತ್ರ ಅದನ್ನ ಸ್ಪಷ್ಟವಾಗಿ ಹೇಳಿದ್ರು, ಮತ್ತೆ ಒಂದು ಮಹಿಳೆ ಕೂಡ ಸ್ಪಷ್ಟವಾಗಿ ಹೇಳಿದ್ರು ಅದನ್ನ. 5 kg ಅಕ್ಕಿನ ಕೊಟ್ಟು 5 kg ದುಡ್ಡನ್ನ ಕೊಡ್ತಿರೋದ್ರಿಂದ ನನಗೆ ಹೇಗೆಲ್ಲ ಉಪಯೋಗ ಆಗ್ತಿದೆ, ನನ್ನ ಗಂಡ ನನಗೆ ಡಿವೋರ್ಸ್ ಕೊಟ್ಟ ಮೇಲೆ ನನ್ನನ್ನು ಯಾರು ನೋಡ್ಕೋತಿದ್ದಾರೆ ಅನ್ನಂತ ಕೇಳಿದ್ರೆ ನನ್ನನ್ನು ಸರ್ಕಾರ ನೋಡ್ಕೋತಿದೆ ಅಂತ ಒಮ್ಮ ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮತ್ತೆ ಅಕ್ಕಪಕ್ಕದ ಮನೆ ಉದಾಹರಣೆಗಳು ಕೊಡ್ತಾರೆ, ಮುದುಕಿ, ತಾತ, ಈ ತರ ಉದಾಹರಣೆಗಳನ್ನ ಕೊಟ್ಟು ಹೇಳ್ತಾರೆ. ಬೇರೆ ಕ್ಷೇತ್ರದ ತರ ನಮ್ಮ ಕ್ಷೇತ್ರ ಇಲ್ಲ ಅನ್ನೋದು ಒಂದು ಅಲ್ಲಿನ ವಾತಾವರಣ ಕ್ರಿಯೇಟ್ ಆಗಿರುತ್ತೆ. ಚಾಮರಾಜನಗರ ಅತಿ ಹಿಂದುಳಿದ ಕ್ಷೇತ್ರ ಒಂದು, ಜೊತೆಗೆ ಕಮ್ಯುನಿಟಿ ವೈಸ್ ನೋಡಿದ್ರೆ ಅಲ್ಲಿ ತುಂಬಾ ಬಡತನ ಇರುವಂತ ಜಾಗ. ಅದಕ್ಕೆ ಗ್ಯಾರಂಟಿ ಯೋಜನೆಗಳು ತುಂಬಾ ಪಾಸಿಟಿವ್ ಆಗಿದೆ.
ಮಾಡಿದೆ ಅಂತ.
ಗಂಡಸು ಕೂಡ, I mean ಅಂದ್ರೆ ಪುರುಷರು ಕೂಡ ಗ್ಯಾರಂಟಿ ಯೋಜನೆಗಳಿಂದ ಫಲಾನುಭವಿಗಳಾಗಿದ್ದಾರೆ. ಇಂಡೈರೆಕ್ಟ್ಲಿ ಹೆಂಡತಿಗೆ ಬಂದ್ರೆ ನನಗೆ ಬಂದಂಗೆ, ನನಗೆ ಕೊಟ್ಟೆ ಕೊಡ್ತಾರೆ ಅನ್ನೋ ಥರದ್ದು.
ಅಲ್ಲ, ಮನೆಗೆ ಅಲ್ಲ, ಮನೆ ಕರೆಂಟ್ ಬಿಲ್ ಕಟ್ಟಂಗಿಲ್ಲ ಅಂದ್ರೆ ಅದು ಅವ್ರಿಗೆ ಹೆಲ್ಪ್ ಆಗತ್ತಲ್ಲ, ಗಂಡಸರಿಗೆ ಹೆಲ್ಪ್ ಆಗೋದಲ್ಲ.
ಹೌದು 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 ಹೌದು.
ಒಟ್ಟಾರೆಯಾಗಿ ಒಂದು ಲೈನಲ್ಲಿ ಹೇಳೋದಾದ್ರೆ ಚಾಮರಾಜನಗರದಲ್ಲಿ ನಿಮ್ಮ ಪ್ರಿಡಿಕ್ಷನ್ ಏನು? ಯಾರು ಗೆಲ್ತಾರೆ?
ಚಾಮರಾಜನಗರದಲ್ಲಿ ಬಹುತೇಕ ಎಲ್ಲ ಕ್ಷೇತ್ರ ಕಾಂಗ್ರೆಸ್ ಇದು, ಒಂದೊಂದು ಕ್ಷೇತ್ರದಲ್ಲಿ ಮಾತ್ರ JDS ಇರೋದ್ರಿಂದ ಈ ಸಲ ಎಲ್ಲ ಶಾಸಕರು ಕೂಡ ತುಂಬ ದೊಡ್ಡ ಮಟ್ಟಿಗೆ ಕೆಲಸ ಮಾಡಿದ್ದಾರೆ ಗ್ರೌಂಡಲ್ಲಿ. ಹಾಗಾಗಿ ಸುನಿಲ್ ಬೋಸ್ ಅವರು ಕ್ಲೀನಾಗಿ ಗೆದ್ದು ಬರ್ತಾರೆ.
ನಿಸ್ಸಂಶಯವಾಗಿ ಗೆಲ್ತಾರೆ.
ಕೊಳ್ಳೇಗಾಲದಲ್ಲಿ ಮಾಜಿ ಶಾಸಕರಾದಂಥ ಬಾಲರಾಜ್ ಅವರು ಇಲ್ಲಿ ಜನಗಳು ನೋಡೇ ಇಲ್ಲ ಅವ್ರನ್ನ. ಮತ್ತೆ BJP ಅವರ ಅಂತಾನೆ ನಮ್ಗೆ ಗೊತ್ತಿಲ್ಲ ಅನ್ನೋ ಥರದ ಮಾತುಗಳನ್ನ ಆಡೋದ್ರಿಂದ ಇಲ್ಲಿ ಸುನಿಲ್ ಬೋಸ್ ಅವರು ಕ್ಲೀನ್ ಸ್ವೀಪ್ ಮಾಡ್ತಾರೆ.
ಹೌದು, ದೊಡ್ಡ ಲೀಡ್ನಲ್ಲೇ ಗೆಲ್ಬೋದು, ಹೌದು,
ದೊಡ್ಡ ಲೀಡಲ್ಲೇ ಗೆಲ್ತಾರೆ. ದೊಡ್ಡ ಲೀಡ್ ಅಂತಂದ್ರೂ 1, 1.5 ಲಕ್ಷ, 2 ಲಕ್ಷ ಲೀಡರ್ ಗೆದ್ದೇ ಗೆಲ್ತಾರೆ, ಮಿಸ್ ಮಾಡಲ್ಲ.
ಗೆದ್ದೇ ಗೆಲ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಮತ್ತು ಚಾಮರಾಜನಗರ ಕ್ಷೇತ್ರದ ಒಂದು ಗ್ರೌಂಡ್ ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನಷ್ಟು ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ Kannada Planet. ನಮಸ್ಕಾರ.